ಕುಕ್ಕರಹಳ್ಳಿ ಕೆರೆ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Centre for Health Information Mysuru. ತಜ್ಞ ವೈದ್ಯರ ಪ್ರತ್ಯೇಕ ಸಲಹೆಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ಏಳು ಎರಡು ಮೂರು ನಾಲ್ಕು ನಾಲ್ಕು ಸೊನ್ನೆ. ಪ್ರೀತಿಯ ಜೆಎಸ್ಎಸ್ ರೇಡಿಯೋ ತೊಂಬತ್ತೊಂದು ಪಾಯಿಂಟ್ ಎರಡು ಎಫ್ ಎಂ ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ Shivakumar. Centre for Health Information Mysuru ಇವರ ಪ್ರಾಯೋಜಕತ್ವದಲ್ಲಿ ಮೂಡಿಬರುತ್ತಿರುವ ಕುಕ್ಕರಹಳ್ಳಿ ಕೆರೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈ ಸರಣಿ ಕಾರ್ಯಕ್ರಮದ ಮೂರನೇ ಸಂಚಿಕೆಯಲ್ಲಿ ನಾವು ಮಾತನಾಡಲಿದ್ದೀವಿ ಕುಕ್ಕರಹಳ್ಳಿ ಕೆರೆಯ ಜೀವ ವೈವಿಧ್ಯತೆ ಕುರಿತು. ಈ ವಿಷಯ ಕುರಿತು ಮಾತನಾಡಲಿಕ್ಕೆ ಈ ದಿನ ನಮ್ಮ ಜೊತೆಗಿದ್ದಾರೆ ಮೈಸೂರಿನ ನೈಸರ್ಗಿಕವಾದಿಗಳಾದ ಶ್ರೀ ಎಂ ಕೆ ಸಪ್ತಗಿರೀಶ್ ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಕುಕ್ಕರಹಳ್ಳಿ ಕೆರೆಯ ಒಂದು ವೈವಿಧ್ಯತೆ ಕುರಿತು, ವಿಶೇಷತೆ ಕುರಿತು ಒಂದು ಸರಣಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬರ್ತಾ ಇದ್ವಿ. ಇದು ಮೂರನೇ ಸಂಚಿಕೆ. ಈ ಸಂಚಿಕೆಯಲ್ಲಿ ಕುಕ್ಕರಹಳ್ಳಿ ಕೆರೆಯ ಜೀವ ವೈವಿಧ್ಯತೆ ಕುರಿತು ನಾವು ಮಾತನಾಡಲಿದ್ವಿ ಸರ್. ಕುಕ್ಕರಹಳ್ಳಿ ಕೆರೆ ಜೀವ ವೈವಿಧ್ಯತೆ ಕುರಿತು ಮಾತನಾಡ್ಲಿಕ್ಕೆ ಮುಂಚೆ ಈ ಜೀವ ವೈವಿಧ್ಯತೆ ಎಂದರೇನು ಮತ್ತು ಇದು ಎಷ್ಟು ಮಹತ್ವವಾದದ್ದು ಅಂತ.
ಸೊ ಆ ಹೆಸರು ಹೇಳೋ ಹಾಗೆ ಜೀವ ವೈವಿಧ್ಯತೆ ಅಂದರೆ ಜೀವದಲ್ಲಿರೋ ವೈವಿಧ್ಯತೆಗಳನ್ನ ನಾವು ನೋಡಬೇಕಾಗತ್ತೆ. ಸೊ ಜೀವ ವೈವಿಧ್ಯತೆ ಅಂತ ಅಂತ ಹೇಳಿದ್ರೆ ಒಂದು ನಿರ್ದಿಷ್ಟವಾದ ಸ್ಥಳದಲ್ಲಿ ಅಲ್ಲಿ ಸಿಗುವಂತಹ ಎಲ್ಲ ಜೀವಗಳು ಅದನ್ನೆಲ್ಲ ಸೇರಿಸಿ ನಾವು ನೋಡಿದಾಗ ಆ ಸ್ಥಳದ ಒಂದು ಜೀವ ವೈವಿಧ್ಯತೆ ಅಂತ ನಾವು ಹೇಳ್ತೀವಿ ವೈಜ್ಞಾನಿಕವಾಗಿ ನಾವು ಮಾತಾಡಬೇಕಾದ್ರೆ. ಅದನ್ನ biodiversity of that particular space ಅಂತ. ಸೊ ಈಗ ಈ ಬಯೋಡೈವರ್ಸಿಟಿಯಲ್ಲಿ ಅಥವಾ ಜೀವ ವೈವಿಧ್ಯತೆಯಲ್ಲಿ ನಾವು ಕಾಣ ಸಿಗುವಂತ ಜೀವಿಗಳು ಯಾವ ಯಾವುವು? ಸೊ ಸುಮಾರಷ್ಟು ಜನ ಜೀವಗಳು ಅಂದ ತಕ್ಷಣ ಬರೀ ಓಡಾಡುವಂತ ಜೀವಗಳು ಅಥವಾ ಕಣ್ಣಿಗೆ ಕಾಣುವಂತ ಜೀವಗಳು ಅಂತ ನಾವು ಅನ್ಕೋತಾ ಇರ್ತೀವಿ. ಆದರೆ ಈ ಬಯೋಡೈವರ್ಸಿಟಿ ಮತ್ತೆ ಜೀವ ವೈವಿಧ್ಯತೆ ಅಂದಾಗ ಅದರಲ್ಲಿ ಸಸ್ತನಿಗಳು ಸೇರಿರ್ತವೆ, ಪಕ್ಷಿಗಳಿರ್ತವೆ, ಸಸ್ಯಗಳಿರ್ತವೆ, ಸಾವಿರಾರು ಥರ ಸಸ್ಯಗಳಿರ್ತವೆ.
ಹೌದು,
ಸೊ ಸುಮಾರು ಜನಕ್ಕೆ ಸಸ್ಯಗಳು ಜೀವ ವೈವಿಧ್ಯತೆ ಪಾರ್ಟ್ ಅನ್ನೋದೇ ಗೊತ್ತಿರೋದಿಲ್ಲ.
ಹೌದು ಹೌದು.
ಸೊ ಅದ್ರ ಜೊತೆಗೆ ನಮ್ಮ fungi, bacterias, insects, amphibians, so ಅಲ್ಲಿರುವಂಥ ಎಲ್ಲ ಜೀವಿಗಳು ಒಟ್ಟಿಗೆ ಸೇರಿದಾಗ ಅದನ್ನು ನಾವು ಜೀವ ವೈವಿಧ್ಯತೆ ಆ ಒಂದು ನಿರ್ದಿಷ್ಟದ ಜಾಗದಲ್ಲಿ ಅಂತ ಹೇಳ್ತೀವಿ.
hmm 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 hmm
ಸೊ
ಈ ಮನುಷ್ಯನ ಜೀವನದಲ್ಲಿ ಎಲ್ಲವೂ ಸೇರಿ ತಾವು ಹೇಳಿದಾಗೆ ಪ್ರಾಣಿಗಳು, ಪಕ್ಷಿಗಳು, ಸಸ್ತನಿಗಳು, ಸಸ್ಯಗಳು ಎಲ್ಲವನ್ನೂ ಒಳಗೊಂಡಿರುವಂಥ ಒಂದು ಜೀವ ವೈವಿಧ್ಯತೆ ಇರಬೇಕು ಅಂತ ತಾವು ಹೇಳ್ತಾ ಇದ್ದೀರಿ ಸರ್.
ಹೌದು
ವಿಶೇಷವಾಗಿ ನಮ್ಮ ಕುಕ್ಕರಳ್ಳಿ ಕೆರೆಯ ಜೀವ ವೈವಿಧ್ಯತೆ ಕುರಿತು ಹೇಳೋದಾದ್ರೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸೊ ಕುಕ್ಕರಳ್ಳಿ ಕೆರೆ ನಮಗೆ ತಿಳಿದಿರೋ ಹಾಗೆ ಸುಮಾರು ನೂರ ಐವತ್ತು ವರ್ಷದ ಇತಿಹಾಸ ಇದೆ ಅದು ಕುಕ್ಕರಳ್ಳಿ ಕೆರೆಗೆ. ನಮ್ಮ ಸುಮಾರು ಜನಕ್ಕೆ ಗೊತ್ತಿರಲ್ಲ, ಆದರೆ ಕುಕ್ಕರಳ್ಳಿ ಕೆರೆ ಬಂದಿದ್ದು ಸಾವಿರದ ಎಂಟುನೂರ ಅರವತ್ನಾಲ್ಕರಲ್ಲಿ. ಸೊ ಇಂದೀಗ ಆಲ್ಮೋಸ್ಟ್ ನಮಗೆ ನೂರೈವತ್ತು ವರ್ಷ ಹತ್ತತ್ರ ಆಯಿತು. ಸೊ ಆ ನೂರ ಐವತ್ತು ವರ್ಷ ಕುಕ್ಕರಳ್ಳಿ ಕೆರೆ ಯಾವ ಥರ ಇತ್ತು ಅನ್ನೋದು ನಾವು ಇವತ್ತು ಊಹಿಸ್ಕೊಳ್ಳೋದು ಕಷ್ಟ ಇದೆ.
ಹೌದು ಹೌದು.
ಅದು ಮುಖ್ಯವಾಗಿ ಕುಡಿಯೋ ನೀರಿಗೋಸ್ಕರ ಅದು ನಮ್ಮ ಮಹಾರಾಜರು ಕಟ್ಟಿಸಿದಂಥ ಒಂದು ಕೆರೆ.
ಹೌದು.
ಸೊ ಅದು ಕಾಲಕ್ರಮೇಣ ವಿಕಾಸನಗೊಳ್ತಾ ಇರತ್ತೆ, ಪ್ರತಿಯೊಂದು ವಿಕಾಸನಗೊಳ್ತಾ ಇರತ್ತೆ. ಇವತ್ತು ನಾವು ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಅದು ಒಂದು ಕಾಲಕ್ರಮೇಣ ಅದು ವಿಕಾಸನಗೊಳ್ತಾ ಹೋಗ್ತಾ ಇರತ್ತೆ. ಸೊ ಈ ವಿಕಾಸನಗೊಳ್ತಾ ಇದ್ದ ಹಾಗೇನೆ ಅಲ್ಲಿ ಇರುವಂಥ ಪ್ರಾಣಿ ಪಕ್ಷಿಗಳು, ಸಸ್ಯಗಳು ಅವು ಬೇರೆ ಬೇರೆ ಇದರಲ್ಲಿ ಪ್ರಭೇದಗಳಲ್ಲಿ ಬರಕ್ ಶುರು ಆಗ್ತವೆ. ಸೊ ಇವತ್ತು ನೂರೈವತ್ತು ವರ್ಷಗಳ ನಂತರ ನಾವು ನೋಡ್ತಾ ಇರೋ ಕುಕ್ಕರಳ್ಳಿ ಕೆರೆಯಲ್ಲಿ ಅಪಾರವಾದ ಒಂದು ಜೀವವೈವಿಧ್ಯತೆ ಬಂದಿದೆ. ಸೊ ಅದು ಏಕಾಏಕಿ ಬರೋದಿಲ್ಲ.
ಹೌದೌದು.
ಸೊ ಇದಕ್ಕೆ ಸಾಕಷ್ಟು ಸಮಯ ತಗೊಳುತ್ತೆ, ಪ್ರಸ್ತುತವಾದ ಒಂದು ವಾತಾವರಣ ಸೃಷ್ಟಿಯಾಗಬೇಕಲ್ಲಿ. ಸೊ ಇವತ್ತು ನಮ್ಮ ಕುಕ್ಕರಳ್ಳಿ ಕೆರೆಯಲ್ಲಿ ಕಳೆದ ನಲವತ್ತು ವರ್ಷದಿಂದ ನಮ್ಮ ಹಿರಿಯ ಪಕ್ಷಿ ತಜ್ಞರು ಮತ್ತು ಪರಿಸರವನ್ನು ಇಷ್ಟಪಡುವಂಥವ್ರು, ವಾಲಂಟಿಯರ್ಸು, ಎನ್ ಜಿ ಒಗಳು ಅಲ್ಲಿ ಸಿಗುವಂಥ ಪ್ರಾಣಿ ಪಕ್ಷಿಗಳದ್ದು ಒಂದು ಲೆಕ್ಕ ಹಾಕೊಂಡು ಬರ್ತಾರೆ, ಒಂದು ದಾಖಲೆನ ಇಟ್ಕೊಂಡ್ಬಂದಿದ್ದಾರೆ. ಎಸ್ಪೆಷಲಿ ಮೈಸೂರು ನೇಚರ್ ಅನ್ನೋದು ಒಂದು ಗ್ರೂಪ್ ಇಂದ ನಲ್ವತ್ತು ವರ್ಷದಿಂದ ಸತತವಾಗಿ ಪಕ್ಷಿಗಳ ದಾಖಲೆ ಇಟ್ಕೊಂಡ್ಬಂದಿದೆ. ಸೊ ನಮ್ಮ ಹಿರಿಯ ನಮಗೆ ಹೇಳ್ಕೊಟ್ಟಂಥ ಗುರುಗಳು ಅಂತಲೇ ಹೇಳ್ಬೋದು ನಾನು ಇವತ್ತು. ಪಕ್ಷಿ ವೀಕ್ಷಕರು ನಲ್ವತ್ತು ವರ್ಷದಿಂದ ಅದನ್ನು ನಡೆಸ್ಕೊಂಡ್ ಬಂದಿದ್ದಾರೆ. ಸೊ ಈವರೆಗೆ ಅದರ ದಾಖಲಾತಿ ಎಲ್ಲ ತೆಗೆದು ನಾವು ನೋಡಿದಾಗ ಕುಕ್ಕರಳ್ಳಿ ಕೆರೆಯಲ್ಲಿ ಇನ್ನೂರಷ್ಟಕ್ಕೂ ಮಿಗಿಲಾದ ಪ್ರಭೇದದ ಪಕ್ಷಿಗಳು ಕಾಣುತ್ತೆ.
ಓಹೋ, ಅಲ್ಲ, ಬಹಳ ಆಶ್ಚರ್ಯಕರ, ಬಹಳ ಹೆಮ್ಮೆ ಪಡುವಂಥ ವಿಚಾರ ಇದು. ಈ ಆಧುನೀಕರಣ ಜಗತ್ತಿನಲ್ಲಿ ಎಲ್ಲವನ್ನ ಕೈಗಾರೀಕರಣವಾಗಿ ಮಾಡಿ, ಎಲ್ಲ ಕೆರೆಗಳನ್ನು ಮುಚ್ಚುವಂತೆ ಮಾಡಿ, ಏನೆಲ್ಲ ಆಧುನೀಕರಣ ಒಂದು ಹೆಸರಿನಲ್ಲಿ ಏನೆಲ್ಲ ಒಂದು ನೈಸರ್ಗಿಕವಾಗಿ ನಾವು ಕಳ್ಕೊಂಡಿದ್ದೀವೋ ಅದರ ನಡುವೆಯೂ ಕುಕ್ಕರಹಳ್ಳಿ ಕೆರೆ ಇನ್ನೂ ಕೂಡ ಒಂದು ತನ್ನ ಜೀವ ವೈವಿಧ್ಯತೆಯನ್ನು ಉಳಿಸಿಕೊಂಡಿದೆ. ಅದರಲ್ಲೂ ಇನ್ನೂರಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳನ್ನು ಒಳಗೊಂಡಿದೆ ಅಂದರೆ.
ಹೌದು. ಸೊ ಈ ಇನ್ನೂರು ಪ್ರಭೇದದ ಪಕ್ಷಿಗಳಲ್ಲಿ ಸುಮಾರು ಐವತ್ತಾರರಿಂದ ಅರವತ್ತು ವಲಸೆ ಪಕ್ಷಿಗಳು ಬರುತ್ತೆ.
ಹಾಂ ಹಾಂ
ದೂರ ದೂರ ದೇಶಗಳಿಂದ ಬಂದು ಅಲ್ಲಿ ಅತಿಯಾದ ಚಳಿಯನ್ನು ತಡೆಯಲಿಕ್ಕೋಸ್ಕರ ಕುಕ್ರಳ್ಳಿಯಲ್ಲಿ ಬಂದು ಮೂರು ತಿಂಗಳು ನಾಲ್ಕು ತಿಂಗಳು ಇದ್ದು ಹೋಗ್ತವೆ.
ಹಾಂ ಹಾಂ
ಸೊ ಇನ್ನು ಮಿಕ್ಕಿದ ನೂರ ಇಪ್ಪತ್ತು ಪ್ರಭೇದದ ಪಕ್ಷಿಗಳು ಈ ಸ್ಥಳೀಯ ಪಕ್ಷಿಗಳು.
ಹ್ಞೂ ಹ್ಞೂ ಹ್ಞೂ
ಅವೇನಾಗುತ್ತೆ ಲೋಕಲ್ ಮೂವ್ಮೆಂಟ್ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಇಲ್ಲಿರೋ ಸುತ್ತಮುತ್ತ ಕೆರೆಗಳಿಗೆ ಹೋಗಿ ಬಂದು ಮಾಡ್ತಾ ಇರ್ತವೆ. ಸೊ ಪ್ರತಿ ಸರಿ ನಾವು ಕುಕ್ಕರಹಳ್ಳಿ ಕೆರೆಗೆ ಹೋದಾಗ ಇನ್ನೂರು ಹಕ್ಕಿಗಳು ಸಿಗಲ್ಲ ನಮಗೆ, ಪ್ರಭೇದಗಳು ಒಟ್ಟಿಗೆ ಸಿಗೋದಿಲ್ಲ.
ಕರೆಕ್ಟ್. ಒಂದು ಹಾಂ ಸೀಸನ್ ವೈಸ್ ಬಂದು ಹೋಗ್ತದೆ.
ಯಾಕಂದರೆ ಅದು ಸೀಸನ್ ವೈಸ್ ಇರುತ್ತೆ, ಅದೇ ಅದೇ ಆದ ಒಂದು ಋತು ಇರುತ್ತೆ.
ಹಾಂ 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 ಹಾಂ
ಆ ಋತುಗಳಲ್ಲಿ ಕೆಲವು ಹಕ್ಕಿಗಳು ಬರ್ತವೆ, ಇನ್ನೊಂದು ಋತುಲಿ ಬೇರೆ ಥರ ಹಕ್ಕಿ ಇರ್ತವೆ.
ಹ್ಞೂ ಒಂದು ವರ್ಷದಲ್ಲಿ ನಾವು ನೋಡಿದಾಗ ಇನ್ನೂರು ಪ್ರಭೇದಗಳು ಇರ್ತವೆ ಅಂತ.
ಆ ಒಂದು ವರ್ಷದಲ್ಲೂ ಇನ್ನೂರು ಸಿಗಲ್ಲ, ಯಾಕಂದ್ರೆ ಇದು ನಲವತ್ತು ವರ್ಷದಿಂದ ಕಾಪಾಡ್ಕೊಂಡ್ ಬಂದಿರೋಂಥ ಒಂದು ಡೇಟಾ ಅಥವಾ ತೆಗೆದಿರೋಂಥ ಒಂದು ಡೇಟಾ.
ಹಾಂ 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 ಹಾಂ
ಸೊ ಇದರಲ್ಲಿ ಏನಾಗುತ್ತೆ, ಕೆಲವೊಂದು ವಯಗ್ರಂಟ್ ಪಕ್ಷಿಗಳು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ದಾರಿ ತಪ್ಪಿ ಕೆಲವೊಮ್ಮೆ ಈ ದಾರಿ ಮೈಗ್ರೇಷನ್ ಅಥವಾ ವಲಸೆ ಹೋಗ್ಬೇಕಾದ್ರೆ ದಾರಿ ತಪ್ಪಿ ಕೆಲವೊಮ್ಮೆ ಕೆಲವು ಹಕ್ಕಿಗಳು ಬಂದಿವೆ.
ಹ್ಞೂ ಓಕೆ
ಅವು ಕೇವಲ ಒಂದ್ ಸರಿ ಅಥವಾ ಎರಡು ಸರಿ ಮಾತ್ರ ಇಲ್ಲಿ ದಾಖಲಾತಿಗಳಾಗಿದ್ದಾವೆ.
ಬಂದು ಓಕೆ ಓಕೆ ಅಂದರೆ ತಾವು ಹೇಳ್ತಿದ್ರಿ ಫ ನಲವತ್ತು ವರ್ಷದ ಒಂದು ದಾಖಲಾತಿ ದತ್ತಾಂಶಗಳನ್ನು ನೋಡಿದಾಗ ಆ ಕೆರೆಯಲ್ಲಿ ಕಾಣಿಸಿಕೊಂಡಂತಹ ಪಕ್ಷಿಗಳು ಸುಮಾರು ಇನ್ನೂರು ಪ್ರಭೇದ ಪಕ್ಷಿಗಳಿದೆ ಅಂತ ಹೇಳ್ತಿದ್ರಿ.
ಹೌದು ಹೌದು ಹೌದು.
ಎಸ್ ಎಸ್ ಹ್ಞೂ ಹ್ಞೂ
ಸೊ ಟೋಟಲಿ ಅದಷ್ಟು. ಸೊ ಓವರ್ ಆಲ್ ನಾವು ಇವತ್ತು ನಾನು ಸುಮ್ಮನೆ ಸಂಜೆ ಒಂದು ಕೆರೆಗೆ ನಾವು ಹೋದರೆ ಕಮ್ಮಿ ಅಂದ್ರೆ ನಮಗೆ ಅರವತ್ತೈದರಿಂದ ಎಪ್ಪತ್ತು ಪ್ರಭೇದದ ಪಕ್ಷಿಗಳು ಸಿಗೋದಂತೂ ಗ್ಯಾರಂಟಿ.
ಹ್ಞೂ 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 ಓ ಹ್ಞೂ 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 ಪ್ರತಿದಿನ ನೋಡೋಕೆ.
ಸೊ ಅದು ಏನು ಕಮ್ಮಿ ಅಲ್ಲ. ಒಂದೇ ಒಂದು ಸಂಜೆ ಎರಡು ಗಂಟೆ ನಡಿಗೆ ನಾವು ಹೋಗಿ ಬಂದಾಗ ಒಂದು ಅರವತ್ತು ಪ್ರಭೇದದ ಪಕ್ಷಿಗಳು ಕಾಣೋದು ಅದು ಏನು ಒಂದು ಸಾಮಾನ್ಯವಾದ ವಿಚಾರ ಅಲ್ಲ.
ಹ್ಞೂ ಹೌದೌದು ಹೌದೌದು ಅಲ್ಲ ಹೌದಾ, ಖಂಡಿತ ಖಂಡಿತ ಖಂಡಿತ.
ಸೊ ಈ ದಾಖಲೆ ಇರೋದ್ರಿಂದಾನೇ ನಮಗೆ ಈ ಕುಕ್ಕರಹಳ್ಳಿ ಕೆರೆಯ ಮಹತ್ವ ಗೊತ್ತಾಗೋದು.
ಹ್ಞೂ ಹ್ಞೂ
ಸೊ ಈ ದಾಖಲೆ ಇರಲಿಲ್ಲ ಅಂದಿದ್ರೆ, ನಮಗೆ ನಲವತ್ತು ವರ್ಷದ ದಾಖಲೆ ಇರಲಿಲ್ಲ ಅಂದಿದ್ರೆ ಸೊ ಇವತ್ತು ನಾವು ಹೇಳ್ಕೊಳಕ್ ಆಗ್ತಾರಲ್ಲ ಇನ್ನೂರು ಪ್ರಭೇದ ಇದೆ ಅಂತ.
ಹ್ಞೂ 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 ಹೌದು ಹೌದು.
ಸೊ ಇದು ಇಷ್ಟಕ್ಕೆ ಸೀಮಿತವಾಗಿಲ್ಲ. ಸೊ ಇದು ಬಿಟ್ಟರೆ ನಮಗೆ ಸಸ್ತನಿಗಳು ಸುಮಾರು ಹದಿನಾಲ್ಕು ವಿವಿಧ ಸಸ್ತನಿಗಳು ಇಲ್ಲಿ ರೆಕಾರ್ಡ್ ಆಗಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಏಳರಿಂದ ಎಂಟು ಥರ ಬಾವಲಿಗಳೇ ಇದೆ.
ಹ್ಞೂ
ಬಾವಲಿಗಳು ನಮಗೆ ಸಸ್ತನಿ ಬರುತ್ತೆ. ಅದು ಬಿಟ್ಟರೆ ನಮಗೆ ಬೇರೆ ಸಸ್ತನಿಗಳು ಯಾವುದು ಅಂದರೆ ಅಳಿಲುಗಳು ಸಿಗತ್ತೆ.
ಹ್ಞೂ
ಮಂಗಗಳು ಅಲ್ಲಿ ಮುಂಚೆ ರೆಕಾರ್ಡ್ ಆಗಿದ್ವು, ಈಗಿಲ್ಲ, ಬರ್ತಾ ಇಲ್ಲ. ಆಲ್ರೆಡಿ ಮಂಗಗಳನ್ನೆಲ್ಲ ಇಲ್ಲಿ ತೊಂದರೆ ಕೊಡ್ತವೆ ಅಂತ ಹಿಡಿದು ತೊಗೊಂಡೋಗಿ ಬೆಟ್ಟಕ್ಕೆ ಬಿಟ್ಟಿದ್ದಾರೆ, ಮತ್ತು ಬೇರೆಲ್ಲೋ ಬಿಟ್ಬಿಡ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಸೊ ಅದು ಇಲ್ಲಿ ಮುಂಚೆ ಸಿಗ್ತಾ ಇತ್ತು. ಅದು ಬಿಟ್ಟರೆ ನಮಗೆ ಮೊಲಗಳು ಸಿಗುತ್ತೆ, ಕಾಡಲ್ಲಿ ಸಿಗುವಂಥ ಬ್ಲ್ಯಾಕ್ ನೆಪ್ಡ್ ಹೇರ್ ಅಂತ ಕರಿತೀವಿ ನಾವು ಇಂಗ್ಲೀಷಲ್ಲಿ.
ಸಿಕ್ತೆ. ಹಾಂ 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 ಹ್ಞೂ ಹ್ಞೂ
ಸೊ ಅದು ಇಲ್ಲಿ ನಮಗೆ ಸಿಗ್ತವೆ.
ಸಿಗ್ತವೆ. ಹಾಂ
ಅದು ಬಿಟ್ಟರೆ ಪುನುಗ್ಬೇಕು, ನೀವು ಕೇಳಿರ್ಬೋದು, ಕಾಮನ್ ಪಾಮ್ ಸಿವೆಟ್ ಅಂತ.
ಹಾಂ
ಸೊ ಇದೆಲ್ಲ ನಿಶಾಚಾರಿ ಪ್ರಾಣಿ. ಸೊ ಯಾರು ಸಾಮಾನ್ಯವಾಗಿ ನೋಡಿರಲ್ಲ, ನಾವು ಡೈರೆಕ್ಟಾಗಿ ನೋಡಿರೋದು ಸಾಧ್ಯ ಇಲ್ಲ.
ಹ್ಞೂ
ಬಟ್ ನಮ್ಗೆ ಹೇಗೆ ಅದ್ರ ದಾಖಲಾತಿ ಸಿಕ್ತು ಅಂದರೆ, ರಸ್ತೆ ಅಪಘಾತದಲ್ಲಿ ಒಂದು ಪುನುಗಬೇಕು ಎರಡು ಸರಿ ನಮಗೆ ಸತ್ತಿರೋದು ಸಿಕ್ಕಿದೆ.
ಓ ಹಾಂ ಹಾಂ
ನಮ್ಮ ಸ್ನೇಹಿತರು ಅದನ್ನೆಲ್ಲ ನೋಡಿ ಫೋಟೋಗೆಲ್ಲ ಮಾಡಿ ಅದನ್ನು ದಾಖಲಾತಿಲಿ ಇಟ್ಟಿದ್ವಿ. ಸೊ ಕೆಲವೊಂದು ನಿಶಾಚಾರಿ ಪ್ರಾಣಿಗಳು ಅಲ್ಲಿದ್ದಾವೆ.
ಹಾಂ ಹಾಂ
ಸಿನ್ಸ್ ನಾವು ಯಾರೂ ಅಲ್ಲಿ ಕುಕ್ಕರಹಳ್ಳಿ ಕೆರೆಗೆ ಹೋಗಿ ರಾತ್ರಿ ಅಧ್ಯಯನ ಮಾಡೋದಕ್ಕೆ ಪರ್ಮಿಷನ್ ಇಲ್ಲದೆ ಇರೋದ್ರಿಂದ ನಿಶಾಚಾರಿ ಪ್ರಾಣಿಗಳ ಬಗ್ಗೆ ನಮ್ಗೆ ಅಷ್ಟು ಗೊತ್ತಿಲ್ಲ. ಬಟ್ ಪುನುಗ್ಬೆಕ್ಕು ಇರೋದು ಅಲ್ಲಿ ಸಾಬೀತಾಗಿದೆ.
ಹ್ಮ್ ಹ್ಮ್ ಆ ಹ್ಮ್
ಸೊ ಅದು ಬಿಟ್ರೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗನ್ಸೋದು ಗುಳ್ಳೆ ನರಿಗಳಿದಾವೆ ಅಲ್ಲಿ.
ಓ ಹ್ಮ್
ನಾನು ಚಿಕ್ಕವನಾಗಿದ್ದಾಗ ನಮ್ಮ ಅಜ್ಜಿ ಮತ್ತು ನಮ್ಮ ತಂದೆ ಹೇಳೋರು, ಈ ಕಡೆ ಎಲ್ಲ ಬೆಟ್ಟದಿಂದ ಈ ಸ್ವಲ್ಪ ಈ ಅಗ್ರಹಾರ ಸರ್ಕಲ್ವರೆಗೂ ದಿನ ಗುಳ್ಳೆ ನರಿಗಳು ಬರ್ತಾ ಇತ್ತು ಕಣೋ, ಈಗ ಇಲ್ಲ ಅಂತ.
ಹ್ಮ್ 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 ಹ್ಮ್
ಸೊ ಈಗ ಒಂದು ಎಂಟು ವರ್ಷದ ಹಿಂದೆ ನಾವು ಕುಕ್ಕರಳ್ಳಿ ಕೆರೆಯಲ್ಲಿ ಗುಳ್ಳೆ ನರಿನ ನಾವು ನೋಡಿದ್ವಿ.
ಹ್ಮ್ ಹ್ಮ್ ಗುಳೆ ಹ್ಮ್ ಹ್ಮ್ ಹ್ಮ್
ಸೊ ಇದಕ್ಕೆ ಮುಂಚೆ ನಾನು ಪರಿಸರದ ಬಗ್ಗೆ ಸ್ವಲ್ಪ ಆಸಕ್ತಿ ಇರೋದ್ರಿಂದ ಎಲ್ಲೇ ಹೋದರೂ ಒಂದು ಪರಿಸರದ್ದು ಇದನ್ನ ಗಮನಿಸ್ತಾ ಇರ್ತೇನೆ.
ಹ್ಮ್ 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 ಹ್ಮ್
ಸೊ ಜೆ ಸಿ ಕ್ರೀಡಾಂಗಣ ಇದೆಯಲ್ಲ, ಮತ್ತು ನಮ್ಮ ಮಾನಸ ಗಂಗೋತ್ರಿ, ಇದೆಲ್ಲ ಒಂದು ನಮ್ಮ ನರಿ ಓಡಾಡುವಂಥ ಜಾಗಗಳು.
ಹ್ಮ್ ಹ್ಮ್
ಸುಮಾರು ಸರಿ ನಾವು ರಾತ್ರಿ ಹೊತ್ತು ಲೇಟಾಗಿ ಹೋಗಿ ಬರೋ ಟೈಮಲ್ಲೆಲ್ಲ ನೋಡಿದ್ವಿ.
ಹ್ಮ್
ಹಿಕ್ಕೆಗಳು ಅದರದ್ದು ನೋಡಿ ನಾವು ಯಾವಾಗಲೂ ಅನ್ಕೋತಾ ಇದ್ವಿ, ಸೊ ಇಲ್ಲೆಲ್ಲೋ ಇದೆ ಕಣ ನರಿಗಳು, ನಾವು ನೋಡಿಲ್ಲ ನೋಡಿಲ್ಲ ಅಂತ ನಾವು ರಾತ್ರಿ ನಮ್ಮ ಒಂದಷ್ಟು ಸ್ನೇಹಿತರು ಹುಡ್ಕೋದು ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಬಟ್ ಕುಕ್ಕರಳ್ಳಿ ಕೆರೆಯಲ್ಲಿ ನಮಗೆ ಒಂದು ಎಂಟು ವರ್ಷದಿಂದ ಮೊದಲನೇ ಬಾರಿಗೆ ನರಿಗಳು ವಿತ್ ಮರಿಗಳು ಸಿಕ್ಕಿದ್ವು.
ಹ್ಮ್ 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 ಓಹೋ. ಸೊ ಕೇವಲ ನಾವು ಹಳ್ಳಿಗಳಲ್ಲಿ ಅಥವಾ ಕಾಡಿನ ಪ್ರದೇಶಗಳಲ್ಲಿ ನೋಡ್ತಾ ಇರುವಂಥ ಗುಳ್ಳನರಿಗಳು ಸೊ ಕುಕ್ಕರಹಳ್ಳಿ ಕೆರೆಯಲ್ಲೂ ಇದೆ ಅನ್ನೋದು, ಸೊ ಇನ್ನೂ ಜೀವ ವೈವಿಧ್ಯತೆಯನ್ನು ಕಾಪಾಡ್ಕೊಳ್ತಾ ಇದೆ ಅನ್ನೋದು ಒಂದು ಸಾಕ್ಷಿ ಆಗುತ್ತೆ ಅದು.
ಹ್ಞೂ ಬಹಳ ಒಂದು ಅದು ಹೇಳ್ಕೊಳಕ್ಕೆ ಆಗಲ್ಲ. ಈ ಒಂದು ಜನದಟ್ಟಣೆ ಮತ್ತೆ ನಾವು ಹೋಗ್ತಾರ ಶರವೇಗದಲ್ಲಿ ನಗರಗಳು ಬದಲಾವಣೆ ಆಗ್ತಾರ, ಇದರಲ್ಲೂ ಅವು ಅಡ್ಯಾಪ್ಟ್ ಆಗಿ ಈ ಒಂದು ಜಾಗದಲ್ಲಿ ಮರಿ ಮಾಡಿ ಜೀವಿಸ್ತಾ ಇದೆ ಅಂದರೆ ಅದು
ಹ ಹ ಹ್ಮ್ ಇನ್ನು ಇನ್ನೂ ಇನ್ನೂ ಆಶಾವಾದಿಗಳಿದ್ದೀವಿ ನಾವು, ಜೀವ ವೈವಿಧ್ಯತೆ ಉಳಿಸ್ಕೊಳ್ತಾ ಇದ್ದೀವಿ ಅಂತ.
ಇಟ್ಕೊಳ್ಳೇಬೇಕಾಗತ್ತೆ ನಾವು. ಸೊ ಇದಿಷ್ಟು ನಮ್ಮ ಸಸ್ತಿನಿಗಳು ನಮ್ಮ ಕುಕ್ಕರಳ್ಳಿ ಕೆರೆಯಲ್ಲಿ ಸಿಗೋದು.
ಹಾಂ
ಅದಲ್ಲದೆ ಎಂಬತ್ತೈದು ವಿಧವಾದ ಚಿಟ್ಟೆಗಳು ನಮ್ಮಲ್ಲಿ ಕಾಣಸಿಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಎಂಬತ್ತೈದು ವಿಧ ಚಿಟ್ಟೆಗಳಲ್ಲಿ ಹದಿನಾರು ಚಿಟ್ಟೆಗಳು ವಲಸೆ ಹೋಗುವಂಥ ಚಿಟ್ಟೆಗಳು ಕರ್ನಾಟಕದಲ್ಲಿ ಸಿಗೋದು.
ಹಾಂ ಹಾಂ ಹಾಂ
ಆ ಹದಿನಾರಲ್ಲಿ ಹದಿಮೂರು ನಮ್ಮ ಕುಕ್ಕರಳ್ಳಿ ಕೆರೆಯಲ್ಲಿ ರೆಕಾರ್ಡ್ ಆಗಿದೆ, ಅದು ವಿಶೇಷ.
ಹಾಂ ಹಾಂ ಹ್ಮ್ ಹ್ಮ್
ಸೊ ಇದಲ್ಲದೆ ನಮಗೆ ಜೇಡಗಳು, ಜೇಡಗಳಲ್ಲಿ ಒಂದು ಮೂವತ್ತೆಂಟು ಪ್ರಭೇದಗಳನ್ನ ಈಗ ನಾವು ರೆಕಾರ್ಡ್ ಮಾಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಅದು ಆ್ಯಕ್ಚುಲಿ ನಮ್ಮ ಪ್ರಕಾರ ಅದು ಕಮ್ಮಿ ಡಿನೋಟ್ ಮಾಡ್ತಾ ಇರೋದು ನಂಬರ್ಸ್ ನಾವು, ಯಾಕೆಂದರೆ ಅದ್ರ ಬಗ್ಗೆ ಜಾಸ್ತಿ ಜನ ಇನ್ನೂ ಕೆಲಸ ಮಾಡಿಲ್ಲ ಅಲ್ಲಿ.
ಹ್ಮ್ ಹ್ಮ್ ಹಾಂ
ಸೊ ಅದು ಆಳವಾಗಿ ಅದ್ರ ಬಗ್ಗೆ ಇನ್ನಷ್ಟು ಸಂಶೋಧನೆ ಮತ್ತು ಕೆಲಸ ಆದರೆ ನಾವು ಅಂದ್ಕೊಂಡಿರೋ ಹಾಗೆ ನೂರಿಂತ ಜಾಸ್ತಿ ಪ್ರಭೇದದ ಜೇಡಗಳು ನಮಗಲ್ಲಿ ಸಿಗಬೇಕಾಗತ್ತೆ.
ಹ್ಮ್ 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 ಹ್ಮ್
ಸೊ ಇದಿಷ್ಟು ನಮ್ಮ ಕುಕ್ಕರಳ್ಳಿ ಕೆರೆಯಲ್ಲಿ ಸಿಗೋದ ಒಂದು ಜೀವ ವೈವಿಧ್ಯತೆ ನಮಗೆ ಕಾಣಿಸ್ತಾ ಇರೋದು.
ಹ್ಮ್ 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 ಹ್ಮ್
ಇದರಲ್ಲಿ ಆ್ಯಕ್ಚುಲಿ ನಾವು ಎಣಿಸದೇ ಇರೋದು ಬಂದು ಕೀಟಗಳು. ಕೀಟಗಳಲ್ಲಿ ಸಾವಿರಾರು ವಿಧಗಳ ಕೀಟಗಳಿದ್ದಾವೆ.
ಹಾಂ ಹಾಂ ಹಾಂ
ಸೊ ಅದೇ ಅದರದೇ ಆದ ಒಂದು ಕಾರ್ಯ ಕೆಲಸಗಳನ್ನ ಮಾಡ್ತಾ ಇರ್ತವೆ.
ಹ್ಮ್ ಹ್ಮ್
ಬ್ಯಾಕ್ಟೀರಿಯಾಸ್ ಇರ್ಬೋದು, ಕೀಟಗಳಿರ್ಬೋದು. ಸೊ ಇವ್ ಇಲ್ಲದೆ ಅಲ್ಲಿ ಒಂದು ಪೂರಕವಾದ ಒಂದು ವಾತಾವರಣ ಸೃಷ್ಟಿಯಾಗಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ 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 ಹ್ಮ್
ಸೊ ಇವೆಲ್ಲ ಯಾವ ಥರ ಅಂದರೆ ತೆರೆ ಹಿಂದೆ ಕೆಲಸ ಮಾಡುವಂಥ ಒಂದು ಜೀವಿಗಳು.
ಹ್ಮ್ ಹ್ಮ್ ಹ್ಮ್
ಸೊ ಇವತ್ತು ನಾವು ಮನುಷ್ಯ ಈ ಒಂದು ಸುಖವಾದ ಒಂದು ವಾತಾವರಣದಲ್ಲಿ ಇದ್ದಾನೆ ಅಂದರೆ ಇವುಗಳದೆಲ್ಲ ಕಾರ್ಯಗಳಿಂದ ಮಾತ್ರ.
ಹ್ಮ್ ಹಾಂ ಹಾಂ ಹೌದು ಹೌದು.
ಕುಕ್ಕರಹಳ್ಳಿ ಕೆರೆ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Centre for Health Information Mysuru. ತಜ್ಞ ವೈದ್ಯರ ಪ್ರತ್ಯೇಕ ಸಲಹೆಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ಏಳು ಎರಡು ಮೂರು ನಾಲ್ಕು ನಾಲ್ಕು ಸೊನ್ನೆ. ಕುಕ್ಕರಹಳ್ಳಿ ಕೆರೆಯ ವೈವಿಧ್ಯತೆ, ಅದರ ಒಂದು ವಿಶೇಷವಾಗಿ ಪಕ್ಷಿಗಳ ವೈವಿಧ್ಯತೆ ಕುರಿತು ಹೇಳ್ತಾ ಇದ್ರಿ. ಅಲ್ಲಿ ಒಂದು ನರಿಗಳು ಸಹ ಬದುಕ್ತಾ ಇದ್ದಾವೆ, ಮರಿ ಮಾಡ್ತಾ ಇದ್ದಾವೆ, ಇದೆಲ್ಲವೂ ಇದೆ, ಇನ್ನೂ ಕೂಡ ಆ ಜೀವ ವೈವಿಧ್ಯತೆಯನ್ನು ಉಳಿಸ್ಕೊಂಡಿದೆ ಅಂತ ಹೇಳಿದ್ರಿ. ಸೊ ಇದು ಹೇಗೆ, ಎಷ್ಟು ಸಹಾಯ ಆಗುತ್ತೆ ಈ ಕುಕ್ಕರಹಳ್ಳಿ ಕೆರೆಯ ಒಂದು ಜೀವ ವೈವಿಧ್ಯತೆ ಅಂತ?
ಸೊ ಈಗ ನಾನು ಹೇಳ್ತಾ ಇರೋ ಹಾಗೆ ಈಗ ಪಕ್ಷಿಗಳದ್ದು ನಾವು ತಗೊಂಡ್ರೆ ಪಕ್ಷಿಗಳಿಗೆ ಒಂದು ಇನ್ನೂರು ವಿಧವಾದ ಪ್ರಭೇದಗಳಿದೆ ಅಂತ ನಾನು ಹೇಳಿದೆ. ಸೊ ಎಲ್ಲೋ ಎಲ್ಲರಿಗೂ ಅನ್ನಿಸ್ಬೋದು ಇನ್ನೂರು ಥರ ಪಕ್ಷಿಗಳು ಅಷ್ಟು ಚಿಕ್ಕ ಜಾಗದಲ್ಲಿ ಹೇಗಿರ್ಬೋದು ಅಂತ. ಸೊ ಪ್ರತಿಯೊಂದು ಪಕ್ಷಿಗೆ ಅದರದೇ ಆದ ಒಂದು ಆವಾಸ ಸ್ಥಾನ ಇರುತ್ತೆ. ಸೊ ಆವಾಸ ಸ್ಥಾನ ಅಂದರೆ ಒಂದು ಹ್ಯಾಬಿಟ್ಯಾಟ್. ಸೊ ಕೆಲವೊಂದು ಪಕ್ಷಿಗಳು ಮರಗಳ ಮೇಲೆ ಅವಲಂಬಿತವಾಗಿರುತ್ತೆ, ಇನ್ನು ಕೆಲವು ಪಕ್ಷಿಗಳು ನೀರಿನ ಮೇಲೆ ಅವಲಂಬಿತವಾಗಿರುತ್ತೆ, ಇನ್ನು ಕೆಲವು ಪಕ್ಷಿಗಳು ನಮ್ಮ ಬುಷಸ್ ಅಂತ ಏನು ಹೇಳ್ತೀವಿ ಅದ್ರ ಮೇಲೆ ಅವಲಂಬಿತವಾಗಿರುತ್ತೆ, ಇನ್ನು ಕೆಲವು ಆಳವಾದ ನೀರು ಬೇಕಾಗತ್ತೆ ಅದಕ್ಕೆ ಆಹಾರ ಹುಡುಕ್ಬೇಕಾಗಿದ್ರೆ, ಇನ್ನು ಕೆಲವು ನೀರಿನ ದಂಡೆಯಲ್ಲಿ ಅವುಗಳ ಆಹಾರನ ಹುಡುಕ್ತಾ ಹೋಗುತ್ತೆ, ಅದನ್ನು ನಾವು ವೇಡರ್ಸ್ ಅಂತೀವಿ, ಶೋರ್ ಲೈನ್ ಅಂತ ಕರಿತೀವಿ. ಆ ಶೋರ್ ಲೈನ್ ಅನ್ನೋದು ಬಹಳ ಮುಖ್ಯವಾಗಿದ್ದು ನಮಗೆ ಕೆರೆಗಳಲ್ಲಿ. ಸೊ ಈ ಒಂದು ವಿಧ ವಿಧವಾದ ಒಂದು ಹ್ಯಾಬಿಟ್ಯಾಟ್ ಇರೋದ್ರಿಂದನೇ ಇವತ್ತು ನಮ್ಮ ಕುಕ್ಕರಹಳ್ಳಿ ಕೆರೆಯಲ್ಲಿ ಇಷ್ಟು ವಿಧವಾದ ಪಕ್ಷಿಗಳನ್ನ ನಾವು ಕಾಣಸಿಗೋದು ಅದು. ಸೊ ಇಷ್ಟು ವಿಧವಾದ ಹ್ಯಾಬಿಟ್ಯಾಟ್ ಆ ಒಂದು ಚಿಕ್ಕ ಜಾಗದಲ್ಲಿ ಇರೋದ್ರಿಂದಾನೇ ನಮಗೆ ಈ ಪಕ್ಷಿಗಳು ಅಲ್ಲಿ ನೆಲೆ ಊರ್ಲಿಕ್ಕೆ ಸಾಧ್ಯ ಇದೆ. ಅದರ ಒಟ್ಟಿಗೆ ಅಲ್ಲಿ ಇರುವಂಥ ಒಂದು ಸೇಫ್ಟಿ ಮತ್ತೆ ಆಹಾರಗಳು ಸಿಗುವಂಥ ಆಹಾರಗಳು, ಆಹಾರ ಸಿಗೋದು ಮತ್ತೆ ಸೇಫ್ಟಿ ಇರೋದು ಬಹಳ ಮುಖ್ಯ ಪಕ್ಷಿಗಳಿಗೆ. ಎಸ್ಪೆಷಲಿ ಯಾವುದೇ ಒಂದು ಥ್ರೆಟ್ ಇದ್ರೆ ಆ ಜಾಗದಲ್ಲಿ ಅವು ಜೀವನ ಮಾಡೋದಿಲ್ಲ.
ಸೊ ಈ ಎಲ್ಲ ಸಮೃದ್ಧವಾದ ಒಂದು ವಾತಾವರಣ ಸೃಷ್ಟಿಯಾಗಿರೋದ್ರಿಂದನೇ ನಮಗೆ ಇಷ್ಟು ವಿಧವಾದ ಪಕ್ಷಿಗಳು ನಮ್ಮಲ್ಲಿ ಸಿಗುತ್ತೆ. ಸೊ ಕುಕ್ಕರಹಳ್ಳಿ ಕೆರೆಯನ್ನ ಇಂಪಾರ್ಟೆಂಟ್ ಬರ್ಡ್ ಏರಿಯಾ ಅಂತಾನೂ ರೆಕಗ್ನೈಸ್ ಮಾಡಿದ್ದಾರೆ ಪಕ್ಷಿಗಳ ಸಂಖ್ಯೆಗಳ ಆಧಾರಿತ ಮೇಲೆ. ಮತ್ತೆ ಇಲ್ಲಿ ಕೆಲವೊಂದು ಪಕ್ಷಿಗಳು, ಈಗ ನಾವು ಹೆಜ್ಜಾರಳೆ ಅಂತ ಒಂದು ಪಕ್ಷಿ ಇದೆ, ಅದು ಗ್ಲೋಬಲಿ ವಲ್ನರಬಲ್ ಪಕ್ಷಿ. ಅಂದ್ರೆ ನಾವು ಗ್ಲೋಬಲ್ ಆಂಗಲ್ ಅಲ್ಲಿ ನೋಡಿದಾಗ ಅದರ ಸಂಖ್ಯೆ ಬಹಳ ಕಮ್ಮಿ ಇದೆ. ಸೊ ಅಂತ ಒಂದು ಪಕ್ಷಿ ನಮ್ಮ ಕುಕ್ಕರಹಳ್ಳಿ ಕೆರೆಯಲ್ಲಿ ಇದೆ, ಮತ್ತೆ ಅಲ್ಲೇ ಇದ್ದು ಮರಿ ಮಾಡಿ ಬೆಳೆ ಸಂತಾನ ಉತ್ಪತ್ತಿ ಮಾಡ್ತಾ ಇದೆ.
ಅಂದ್ರೆ ವಿಶ್ವದ ಅತಿ ಕಡಿಮೆ ಸಂಖ್ಯೆ ಇರುವಂತಹ ಪಕ್ಷಿ ಕೂಡ ನಮ್ಮ
ನಮ್ಮ ಕುಕ್ಕರಹಳ್ಳಿ ಕೆರೆಯಲ್ಲಿ. ಅದಲ್ಲದೆ ನಿಯರ್ ಥ್ರೆಟೆಂಡ್ ಅಂತ ಇನ್ನೊಂದು ಕೆಲವು ಪಕ್ಷಿಗಳಿದಾವೆ ನಮ್ಮಲ್ಲಿ. ವೈಟ್ ಐಬಿಸ್ ಅಂತ, ಬ್ಲಾಕ್ ಹೆಡೆಡ್ ಐಬಿಸ್ ಅಂತ ಹೇಳ್ತೀವಿ, ಪೇಂಟೆಡ್ ಸ್ಟಾರ್ಕ್ ಅನ್ನೋದು ಒಂದು, ಮತ್ತೆ ಓರಿಯೆಂಟಲ್ ಡಾರ್ಟರ್ ಅಂತ. ಇವಾಗ ಏನ್ ಗ್ಲೋಬಲ್ ಲೆವೆಲ್ ನೋಡಿದಾಗ ನಿಯರ್ ಥ್ರೆಟನ್ಡ್ ಸ್ಪೀಶೀಸ್ ಅಂತ ಅದನ್ನ ವಿಂಗಡಣೆ ಮಾಡಿದ್ದಾರೆ. ಸೊ ಓವರ್ ಆಲ್ ಎಲ್ಲಾ ಪಕ್ಷಿಗಳನ್ನು ಅಥವಾ ಪ್ರಾಣಿಗಳನ್ನು ವಿಂಗಡಣೆ ಮಾಡ್ಕೋತೀವಿ ನಾವು. ಕಾಮನ್ನು, ವಿರಳವಾಗಿರುವಂಥವನ್ನ, ಮತ್ತೆ ಎಂಡೇಂಜರ್ಡ್ ಸ್ಪೀಶೀಸ್ ಆಗಿರುವಂಥವನ್ನ, ಮತ್ತೆ ಥ್ರೆಟನ್ಡ್ ಸ್ಪೀಶೀಸ್ ಆಗಿರುವಂಥ, ಅಥವಾ ಈ ಥರ ಒಂದು ವಿಭಜನೆ ಮಾಡ್ಕೊಂಡಿದ್ದೀವಿ. ಆ ವಿಭಜನೆಗಳಲ್ಲಿ ಈಗ ನಮ್ಮದು ಈ ನಾಲ್ಕು ಪಕ್ಷಿಗಳು ಅತ್ಯಂತ ವಲ್ನರಬಲ್ ಸ್ಟೇಟಲ್ಲಿರೋದು ಅಥವಾ ನಿಯರ್ ಥ್ರೆಟನ್ಡ್ ಸ್ಟೇಟಲ್ಲಿರೋದು. ಸೊ ಇದ್ರ ಬೇಸಿಸ್ ಮೇಲೆ ಇಂಟರ್ನ್ಯಾಷನಲ್ ಬರ್ಡ್ ಲೈಫ್ ಅನ್ನೋರು ಕುಕ್ಕರಹಳ್ಳಿ ಕೆರೆನ ಒಂದು ಇಂಪಾರ್ಟೆಂಟ್ ಬರ್ಡ್ ಏರಿಯಾ ಅಂದ್ಬಿಟ್ಟು ಐಡೆಂಟಿಫೈ ಮಾಡಿದ್ದಾರೆ. ಸೊ ಇದು ನಮ್ಮ ಕುಕ್ಕರಹಳ್ಳಿ ಕೆರೆಯ ವಿಶೇಷತೆ ಮತ್ತು ಅದರಲ್ಲಿರೋ ಒಂದು ಡಿಫ್ರೆಂಟ್ ಹ್ಯಾಬಿಟ್ಯಾಟ್ಸ್ ಅಲ್ಲಿ ನಾವು ಕಾಣ ಸಿಗುವಂತ ವಿವಿಧವಾದ ಜಾತಿಯ ಪಕ್ಷಿಗಳು. ಸೊ ಇದನ್ನ ನಾವು ಯಾವುದೇ ಕಾರಣಕ್ಕೂ ಕಳ್ಕೋಬಾರ್ದು ಅನ್ನೋದೇ ನಮ್ಮೆಲ್ಲರ ಆಶೆ.
ಖಂಡಿತ ಸರ್, ತಾವು ಮಾತನಾಡುವಾಗ ನಿಜವಾಗ್ಲೂ ಬಹಳ ಧನ್ಯತಾ ಭಾವ ಬರುತ್ತೆ. ಹೌದಪ್ಪ, ಸದ್ಯ ಇನ್ನೂ ಉಳಿಸ್ಕೊಂಡಿದ್ದೀವಿ ಈ ಜೀವ ವೈವಿಧ್ಯತೆಯನ್ನು, ವಿಶೇಷವಾಗಿ ನಮ್ಮ ಕುಕ್ಕರಹಳ್ಳಿ ಕೆರೆಯಲ್ಲಿ ಈ ರೀತಿಯ ಒಂದು ವೈ ಜೀವ ವೈವಿಧ್ಯತೆ ಇದೆ ಅಂತ. ಇದು ಒಂದು ಸಂತೋಷದ ವಿಷಯ. ಆದರೆ ಇದು ನಶಿಸಿ ಹೋಗದ ಹಾಗೆ ನಮ್ಮ ಮುಂದಿನ ತಲೆಮಾರಿಗೆ, ಮುಂದಿನ ಪೀಳಿಗೆಗೆ ಕೊಂಡೊಯ್ಯುವ ಬಗೆ ಹೇಗೆ ಅಂತ ನಾವೆಲ್ಲ ಏನು ಕೆಲಸ ಮಾಡಬೇಕಾಗತ್ತೆ?
ಸೊ ಸರ್, ಈಗ ನಮಗೆ ಒಂದು ಏನು ಅರ್ಥ ಆಗಿದೆ ಅಂದರೆ ಇಲ್ಲಿ ಇರುವಂಥ ಜೀವವೈವಿಧ್ಯತೆ ಬೇರೆಲ್ಲೂ ಸಿಗಲ್ಲ. ಸೊ ನೀವು ಬೇರೆ ಯಾವುದೇ ಕೆರೆಗೆ ಹೋಗಿ ಅಥವಾ ಇದಕ್ಕೆ ಹೋದರು, ಎಸ್ಪೆಷಲಿ ನಾವು ನಗರದ ಮಧ್ಯೆ ಈಗ ಬೆಳವಣಿಗೆ ಆಗ್ತಾ ಇರೋದು, ಡೆವಲಪ್ಮೆಂಟ್ ಆಗ್ತಾ ಇರೋದು ನೋಡಿದ್ರೆ ಈ ಥರ ಒಂದು ಡೈವರ್ಸಿಟಿ ಇರುವಂಥ ಕೆರೆಗಳು ಪ್ರಾಬಬಲಿ ವಿಶ್ವದಲ್ಲೇ ಬಹಳ ವಿರಳವಾಗಿರುವಂಥದ್ದು. ನೀವೆಲ್ಲೇ ಹೋದರೂ ಈ ಥರದ ಒಂದು ಕೆರೆ ನೋಡ ಸಿಗೋದು ಬಹಳ ಅಪರೂಪ.
ಹೌದು.
ಸೊ ಅಂಥ ಒಂದು ಕೆರೆ ನಮ್ಮ ಮಧ್ಯ ಇದೆ. ಸೊ ಇದು ನಮ್ಮ ಪೂರ್ವಜರು ನಮ್ಗೆ ಬಿಟ್ಟು ಹೋದಂಥ ಒಂದು ಆಸ್ತಿ. ಸೊ ಈಗ ನಾವು ಮುಂದಿನ ಪೀಳಿಗೆಗೆ ಇದನ್ನ ಉಳಿಸ್ಕೊಳ್ಬೇಕಾಗಿದೆ. ಸೊ ಯಾವಾಗಲೂ ನಾವೇನ್ ಮಾಡ್ತೀವಿ, ಒಂದು ಡೆವಲಪ್ಮೆಂಟ್ ಅಂತ ಬಂದಾಗ ಮಾನವ ಕೇಂದ್ರಿತವಾದ ಡೆವಲಪ್ಮೆಂಟ್ಗೆನೆ ಕೈ ಹಾಕ್ತಾ ಹೋಗ್ತೀವಿ.
ಸೊ ಇಲ್ಲಿ ಇಲ್ಲಿ ಇರುವಂಥ ಜೀವ ವೈವಿಧ್ಯತೆ ಮೇಲೆ ನಾವು ಗಮನ ಇಟ್ಕೊಂಡು ಇದನ್ನ ಡೆವಲಪ್ಮೆಂಟ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಮಧ್ಯೆ ನಮಗೆ ಈ ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳಿ ಇಲ್ಲಿ ಸಾಕಷ್ಟು ಫೌಂಟೇನ್ ಹಾಕ್ತೀವಿ, ಲೈಟ್ಸ್ ಹಾಕ್ತೀವಿ, ಟ್ರ್ಯಾಕ್ ಮಾಡ್ತೀವಿ, ಜಾಗಿಂಗ್ ಟ್ರ್ಯಾಕ್ಸು ಅದು ಇದು ಅಂತೆಲ್ಲ ಇದು ಮಾಡಿದರು.
ಹ್ಮ್ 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 ಹ್ಮ್
ಅದನ್ನೆಲ್ಲ ನಮ್ಮ ಮೈಸೂರಿನ ಜನರು ತಡೆದು ಪ್ರತಿಭಟನೆ ಮಾಡಿ ಇವತ್ತು ಈ ಕೆರೆನ ಇನ್ನೂ ಹೇಗಿದೆ ಅದನ್ನು ಹಾಗೆ ಉಳಿಸ್ಕೊಂಡಿದ್ವಿ.
ಉಳಿಸ್ಕೊಂಡಿದ್ದಾರೆ.
ಸೊ ಮುಂದೆನೂ ಕೂಡ ಮುಂದಿನ ಪೀಳಿಗೆಯ ಮಕ್ಕಳು ಇದ್ರ ಬಗ್ಗೆ ಅರಿವು ಮೂಡಿಸ್ಕೊಂಡು ಅಲ್ಲಿ ಇರುವಂಥ ಒಂದು ಜೀವ ವೈವಿಧ್ಯತೆನ ಉಳಿಸ್ಕೊಂಡು ಹೋಗೋದಕ್ಕೆ ನಾವು ಒಂದು ಬುನಾದಿ ಹಾಕಬೇಕಾಗಿದೆ, ಒಂದು ಮೆಟ್ಲನ್ನು ಹಾಕಬೇಕಾಗಿದೆ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಈ ನಿಟ್ಟಿನಲ್ಲಿ ನಮ್ಮ ಹಿರಿಯ ಪಕ್ಷಿ ವೀಕ್ಷಕರಾಗಿರ್ಬೋದು, ನಾನಿರ್ಬೋದು, ಮುಂಚೆ ನನ್ನ ಮಕ್ಕಳಿರ್ಬೋದು, ಸೊ ನಾವು ಇವರುಗಳಿಗೆ ಅದರದ್ದು ಒಂದು ದಾರಿ ತೋರಿಸ್ಬೇಕಾಗಿದೆ.
ಹ್ಮ್ ಹೌದೌದು. ಹ್ಮ್ ಹ್ಮ್
ಸೊ ಈ ದಾರಿ ತೋರಿಸೋ ನಿಟ್ಟಿನಲ್ಲಿ ಈಗತ್ತು ಸಾಕಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ, ಖಂಡಿತ ಸರ್. ಅಲ್ಲ, ಬಹುಶಃ ಪ್ರತಿಯೊಬ್ಬ ಮನುಷ್ಯನೂ ಅರ್ಥ ಮಾಡ್ಕೋಬೇಕಾಗಿರೋ ವಿಚಾರ ಇದು. ಈಗ ನನ್ನ ತಂದೆ ನನಗೆ ಏನೋ ಒಂದಷ್ಟು ಉಡುಗೊರೆ ಹಾಕಿ ಕೊಟ್ಟಿರ್ತಾರೆ, ಅದು ವಿದ್ಯೆ ಇರಬಹುದು ಅಥವಾ ಶಿಕ್ಷಣ ಅಥವಾ ನನ್ನ ಮನೆಯನ್ನು ಉಳ್ಕೊಳ್ಳೋಕೆ ಮನೆ, ವಾಸಿಸ್ಲಿಕ್ಕೆ, ಬದುಕಲಿಕ್ಕೆ ದಾರಿ ಎಲ್ಲವನ್ನ ಮಾಡಿಕೊಟ್ಟಿರ್ತಾರೆ. ಹಾಗೆ ನಾನು ಕೂಡ ನನ್ನ ಮಗುವಿಗೆ ಒಂದು ಶಿಕ್ಷಣವನ್ನು ಕೊಡಿಸ್ತೀನಿ ಅಥವಾ ಬದುಕಕ್ಕೆ ಏನಾದರೂ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ತೀನಿ. ಇದಷ್ಟೇ ಸೀಮಿತ ಅಲ್ಲ, ಇದರಿಂದ ಆಚೆ ನನ್ನ ಪರಿಸರವನ್ನೂ ಸಹ ಅವರಿಗೆ ಬಿಟ್ಟು ಹೋಗೋದು, ಕೊಡೋದು ಬಹಳ ಮುಖ್ಯ ಆಗುತ್ತೆ. ಹೇಗೆ ವಿದ್ಯೆಯನ್ನು ಕೊಡ್ತೀನೋ ಹಾಗೆ ಈ ಜೀವ ವೈವಿಧ್ಯತೆ ಇರುವಂಥ ಒಂದು ಉತ್ತಮವಾದ ಪರಿಸರವನ್ನು ಸಹ ಉಳಿಸಿ ಅವನಿಗೆ ಕೊಟ್ಟೋಗೋದು ಬಹಳ ಮುಖ್ಯ. ನಾನೇ ಹಾಳು ಮಾಡಿ ಹೋಗೋಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಮನುಷ್ಯನೂ ಕೇವಲ ನಾನು ಒಂದು ಮನೆ ಮಾಡಿದೆ, ಒಂದು ವಿದ್ಯೆ ಕೊಟ್ಟೆ ಮಗುಗೆ ಅಷ್ಟೇ ಸೀಮಿತವಾಗಿರದೆ ನನ್ನ ಸುತ್ತಮುತ್ತಲಿನ ವಾತಾವರಣವನ್ನು, ಪರಿಸರವನ್ನು, ಈ ಜೀವ ವೈವಿಧ್ಯತೆಯನ್ನು ಕಾಪಾಡಿಕೊಳ್ಳೋ ಬಗ್ಗೆ ಕೂಡ ಕಾಳಜಿಯನ್ನು ವಹಿಸಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಹೋಗ್ಬೇಕು ಅಂತ ನನಗೆ ಅನಿಸುತ್ತೆ ಸರ್ ತಾವು ಹೇಳುವಾಗ.
ಹೌದು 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 ಸಿ ನಮ್ಮ ಮುಖ್ಯ ಉದ್ದೇಶ ಇವತ್ತು ಕುಕ್ಕರಹಳ್ಳಿ ಕೆರೆ ಥರ ಜಾಗಗಳು ಉಳಿಸೋದು ಯಾಕೆ ಅಂದರೆ, ನೀವು ನೋಡ್ತಾ ಇರೋ ಹಾಗೆ ನಾವು ಅಭಿವೃದ್ಧಿ ಹೆಸರಲ್ಲಿ ಇರೋ ಬರೋ ಕೆರೆಗಳನ್ನ, ಕಾಡಿನ ಜಾಗಗಳನ್ನ, ಕುರುಚಲು ಕಾಡಿರೋಂಥ ಜಾಗಗಳನ್ನೆಲ್ಲ ಮುಚ್ಚಾಕ್ತಾ ಇದ್ದೀವಿ.
ಹ್ಮ್ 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 ಹೌದು ಹೌದು
ಸೊ ಇದು ಇದೇ ಥರ ಮುಂದೆ ಹೋಗ್ತಾ ಇದ್ದಾರೆ, ಪರಿಸರದಲ್ಲಿ ವ್ಯತ್ಯಾಸಗಳು ಬಂದು ಕ್ಲೈಮೇಟ್ ಚೇಂಜ್ ಈಗ ಆಲ್ರೆಡಿ ನಮಗೆ ಸೆಟ್ ಇನ್ ಆಗಿದೆ.
ಹೌದು ಹೌದು. ಹ್ಮ್
ಸೊ ಎಲ್ಲರೂ ಹೇಳ್ತಿರ್ತಾರೆ, ಮುಂಚೆ ನಾವು ನೋಡಿದಷ್ಟು ಬಿಸಿಲುಗಾಲ ಈಗ ನೋಡ್ತಾ ಇದ್ದೀವಿ, ಮಳೆ ಮುಂಚೆ ತ ತಟಸ್ಥವಾಗಿ ಒಂದು ಲೆವೆಲಲ್ಲಿ ಬರ್ತಾ ಇತ್ತು, ಬಟ್ ಇವತ್ತು ಆಗಿಲ್ಲ.
ಹ್ಮ್ ಬರ್ತಾ ಇತ್ತು, ಕಾಲ ಕಾಲಕ್ಕೆ ಬರ್ತಾ ಇತ್ತು,
ಕಾಲ ಕಾಲಕ್ಕೆ ಬರ್ತಿತ್ತು, ಜೊತೆಗೆ ಒಂದು ಹದದಲ್ಲಿ ಬರ್ತಾ ಇತ್ತು ಯಾವಾಗಲೂ ಮಳೆ.
ಹೌದು. ಹ್ಮ್ ಹೌದು.
ಸೊ ಇವತ್ತು ಆಗಿಲ್ಲ, ನಿಮಗೆ ಒನ್ ಅವರ್ ಜೋರಾಗಿ ಬಂದು ಫ್ಲ್ಯಾಶ್ ಫ್ಲಡ್ಸ್ ಬಂದು ಹೋಗ್ಬಿಡುತ್ತೆ ಕೊಚ್ಕೊಂಡೆಲ್ಲನೂ.
ಹ್ಮ್ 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 ಹ್ಮ್
ಸೊ ಅದು ನೀರು ಉಳಿತಲ್ಲ. ಇದಕ್ಕೆಲ್ಲ ಕಾರಣ ಏನು ಅಂದರೆ, ನಾವು ಅನ್ಸೈಂಟಿಫಿಕ್ ಆಗಿ ನಮ್ಮ ಸುತ್ತ ಇರೋ ಜಾಗಗಳನ್ನ ಡೆವಲಪ್ ಮಾಡ್ತಾ ಇರೋದು. ಸೊ ಇದಕ್ಕೆ ಕಡಿವಾಣ ಹಾಕಿಲ್ಲ ಅಂದ್ರೆ ಮುಂದಿನ ಪೀಳಿಗೆಗೆ ನಾವೇನು ಕಷ್ಟ ಬಿದ್ದು ನನ್ನ ಮಕ್ಳಿಗೆ ಇದು ಮಾಡಬೇಕು, ಆಸ್ತಿ ಮಾಡಬೇಕು ಅನ್ಕೋದ್ರೆ ಅದು ಏನೂ ಉಪಯೋಗಕ್ಕೆ ಬರಲ್ಲ. ನಿಮ್ಗೆ ಒಳ್ಳೆ ಗಾಳಿ ಒಳ್ಳೆ ನೀರು ಇಲ್ಲ ಅಂದ್ಮೇಲೆ ನೀವು ಎಷ್ಟು ಹಣ ಕೂಡಿಟ್ರೆ ಏನು ಉಪಯೋಗ ಬಂತಲ್ವಾ? ಸೊ ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕಾಗತ್ತೆ. ಸೊ ಮನುಷ್ಯ ಈಗ ಯಾವ ಸ್ಟೇಜಿಗೆ ತಲುಪಿದಾನೆ ಅಂದ್ರೆ ನನ್ನಿಂದ ಪರಿಸರ ನಾನು ಕಾಪಾಡ್ತೀನಿ, ನಾನು ಮಾಡ್ತೀನಿ ಅನ್ನೋ ಒಂದು ಮೂರ್ಖತನಕ್ಕೆ ಹೋಗ್ಬಿಟ್ಟಿದೀವಿ ನಾವು. ಸೊ ನಾವು ಪರಿಸರದ ಒಂದು ಅವಿಭಾಜ್ಯ ಅಂಗ ಅನ್ನೋದನ್ನೇ ಮರ್ತ್ಬಿಟ್ಟಿದೀವಿ ನಾವು.
ಎಕ್ಸಾಕ್ಟ್ಲಿ. ಹೌದು.
ಸಿ ಎವಲ್ಯೂಷನ್ ಅಲ್ಲಿ ನಾವು ಹೋದಾಗ ಕಟ್ಟ ಕಡೆಗೆ ಬಂದವರು ಮಾನವ. ನಮಗ್ ಮುಂಚೆ ಸಾಕಷ್ಟು ಪ್ರಾಣಿ ಪಕ್ಷಿಗಳು ಬಂದ್ವು, ಅದೆಲ್ಲ ಮುಗಿಸ್ಕೊಂಡು ಹೋಗಿ ಅವು ಏನ್ ಬೇಕು ಎಲ್ಲ ಮಾಡಿ ಒಂದ್ ಹದ ತಂದ ಮೇಲೆ ಮಾನವ ಅನ್ನೋನು ಅಲ್ಲಿ ಬೆಳವಣಿಗೆ ಶುರು ಆಯ್ತು. ಕಟ್ಟ ಕಡೆಯವರು ನಾವು.
ಹೌದು.
ಬಟ್ ವಿನಾಶ ಮಾಡಿದ್ರೆ ನಮ್ದೇ ಮುಂಚೂಣಿ ಮೇಲಿದ್ದೀವಿ, ಮುಂದೆ ಇದ್ದೀವಿ.
ಮುಂಚೂಣಿಯಲ್ಲಿದೆ,
ಅದು ಒಂದು ಡೆವಲಪ್ಮೆಂಟ್ ಅನ್ನೋ ಹೆಸರಲ್ಲಿ ಡೆವಲಪ್ಮೆಂಟ್ ಬೇಕು, ಖಂಡಿತ ಬೇಕು ಡೆವಲಪ್ಮೆಂಟ್. ನಾವು ಯಾವತ್ತೂ ಅಭಿವೃದ್ಧಿ
ಆಗಿರಬಾರ್ದಷ್ಟೇ.
ಹಾ, ನಮ್ಮ ಅದು ಎಲ್ಲದಕ್ಕೂ ಒಂದು ರೇಖೆ ಇರತ್ತೆ, ಸೀಮಾ ರೇಖೆ ಅನ್ನೋದು ಪ್ರತಿಯೊಂದರಲ್ಲೂ.
ಹೌದೌದು.
ಸೊ ಈಗ ನಾವು ಆ ಸೀಮಾ ರೇಖೆನ ದಾಟಿ ಮುಂದೆ ಹೋಗ್ಬಿಟ್ಟಿದ್ವಿ. ಸೊ ಅದನ್ನ ಇನ್ನೂ ತಡಿಲಿಲ್ಲ ಅಂದ್ರೆ ನಾವು, ಅಥವಾ ನಮ್ಮ ಮಕ್ಕಳಿಗೆ ಹೇಳ್ಕೊಡೋದಾಗ್ಲಿ ನಾವು ಅದನ್ನ ತಡಿಲಿಲ್ಲ ಅಂದ್ರೆ ನಮ್ಮ ಹಳ್ಳನ ನಾವೇ ತೋಡ್ಕೋತಾ ಇದ್ವಿ.
ಖಂಡಿತ ಸರ್, ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡ್ರಿ. ಈ ಜೀವ ವೈವಿಧ್ಯತೆ ಅಂದರೆ ಏನು, ಅದು ಯಾಕೆ ಮುಖ್ಯ, ವಿಶೇಷವಾಗಿ ನಮ್ಮ ಕುಕ್ಕರಹಳ್ಳಿ ಕೆರೆಯಲ್ಲಿರುವಂತಹ ಜೀವ ವೈವಿಧ್ಯತೆ ಬಗ್ಗೆ ಮಾತನಾಡಿದ್ರಿ. ಬಹಳ ತಾವು ಮಾತನಾಡುವಾಗ ನಾನು ಗಮನಿಸಿದ್ದೇನೆಂದರೆ ಎಷ್ಟು ಚೆನ್ನಾಗಿ ನಮ್ಮ ಕುಕ್ಕರಹಳ್ಳಿ ಕೆರೆಯ ಜೀವ ವೈವಿಧ್ಯತೆ ಬಗ್ಗೆ ತಾವು ಅರ್ಥ ಮಾಡ್ಕೊಂಡಿದ್ರಿ, ಬಹಳ ಸಂಶೋಧನೆ ಮಾಡಿದ್ದೀರಿ ತಾವು, ಜೊತೆಗೆ ಅದನ್ನು ಒಳಗಡೆ ಜೀವಿಸ್ತಾ ಇದ್ದೀರಿ ಅಂತ ನನಗನ್ಸುತ್ತೆ. ಬಹುಶಃ ತಮ್ಮಷ್ಟ ಆಗದೇ ಇದ್ದರೂ ಸಹ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಈ ಜೀವ ವೈವಿಧ್ಯತೆಯನ್ನು ಕಾಪಾಡಲಿಕ್ಕೆ, ಕುಕ್ಕರಹಳ್ಳಿ ಕೆರೆಯ ಪರಿಸರವನ್ನು ಕಾಪಾಡಲಿಕ್ಕೆ ಸಣ್ಣ ಸಣ್ಣ ಕಾಂಟ್ರಿಬ್ಯೂಷನ್ ಮಾಡಿದ್ರು ಖಂಡಿತವಾಗ್ಲೂ ಇನ್ನಷ್ಟು ಬೆಳೆಸಬಹುದು. ನೀವು ಹೇಳಿದಂಗೆ ಮುಂದಿನ ಪೀಳಿಗೆಗೆ ಅದನ್ನು ಕೊಂಡೊಯ್ಬೋದು. ಕಡೆಯ ಪಕ್ಷ ನನಗೆ ಕಾಂಟ್ರಿಬ್ಯೂಷನ್ ಕೊಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಅದಕ್ಕೆ ಕುತ್ತು ತರುವಂತಹ, ಅದಕ್ಕೆ ತೊಂದರೆ ಆಗುವಂತಹ ಕೆಲಸವನ್ನು ಮಾಡದೇ ಇದ್ದರೂ ಸಹ ನೀವು ಕೊಡುವಂಥ ಕಾಂಟ್ರಿಬ್ಯೂಷನ್ ಅಂತ ನನಗೆ ಅನ್ಸುತ್ತೆ.
ಈ ನೀವು ಹೇಳಿದ್ರಲ್ಲ ಈ ಕಡೆ ಒಂದು ಸಾಲು ಬಹಳ ಮುಖ್ಯ. See, as wild life conservation ಅಥವಾ ಸಂರಕ್ಷಣೆ ಏನ್ ಮಾಡ್ಬೇಕು, ಎಲ್ಲರಿಗೂ ಅದೊಂದು ಪ್ಯಾಷನ್ ಆಗ್ಬಿಟ್ಟಿದೆ ಇವತ್ತು. ಕನ್ಸರ್ವೇಷನ್ ನಾ ಮಾಡಿದೆ, ನಾಯಿಗೆ ಊಟ ಹಾಕ್ಬಿಟ್ಟೆ ಕನ್ಸರ್ವೇಷನ್ ಮಾಡಿದೆ, ಪಾರಳಕ್ಕೆ ಊಟ ಹಾಕ್ಬಿಟ್ಟೆ ಕನ್ಸರ್ವೇಷನ್.
ಹೌದು ಹೌದು,
ಸಿ, ಇದೆಲ್ಲ ತಪ್ಪು ಕಲ್ಪನೆ. ಇವತ್ತು ನಾಯಿಗೆ ಊಟ ಹಾಕೋದು, ಬೀದಿ ಬೀದಿಲಿ ಹಾದಿ ಹಾದಿಲಿ ಪಾರವಾಳಕ್ಕೆ ಕಾಳು ಹಾಕೋದು, ಅದರಿಂದ ಆಗ್ತಾ ಇರೋ ತೊಂದರೆ ಅಷ್ಟಿಷ್ಟಲ್ಲ.
ಹೌದು.
ಸೊ ನಾವು ಒಂದೇ ಭಾಗ ನೋಡ್ತಾ ಇದೀವಿ. ಸೊ ನೀವು ಹೇಳಿದ್ದು ನೂರಕ್ಕೆ ನೂರರಷ್ಟು ಸತ್ಯ. ಸೊ ಈ ಕುಕ್ಕರಳ್ಳಿ ಕೆರೆಯಲ್ಲೂ ಇದೊಂದು ಮೇಜರ್ ಒಂದು ಪ್ರಾಬ್ಲಮ್ ಆಗ್ತಾ ಬರ್ತಾ ಇದೆ ಈಗ.
ಸೊ ಅಲ್ಲಿ ನಾಯಿಗಳಿಗೆ ದಿನ ಹೋಗಿ ವಾಯುವಿಹಾರಿಗಳು ಊಟ ಹಾಕ್ತಾ ಇದಾರೆ, ಪಾರಿವಾಳಗಳಿಗೆ ಕಾಳಾಗ್ತಾ ಇದಾರೆ. ಸೊ ಇವೆರಡು ಅನ್ಯಾಚುರಲ್. ಹೌದು, ಇದು ಅನ್ಯಾಚುರಲ್. ಇದರಿಂದ ತೊಡಕು ಜಾಸ್ತಿ ಆಗ್ತದೆ. ಈಗ ಪಾರಿವಾಳಗಳ ಸಂತತಿ ಎಷ್ಟು ಜಾಸ್ತಿ ಆಗಿದೆ ಅಂದ್ರೆ ಅಲ್ಲಿ ಇರುವಂತ ನ್ಯಾಚುರಲ್ ಬರ್ಡ್ಸ್ ಮುಂಚೆ ವೈಲ್ಡ್ ಲೈಫ್ ಕೆಳಗಡೆ ಅಂದ್ರೆ ನಮ್ಮ ವೈಲ್ಡ್ ಬರ್ಡ್ಸ್ what ever ನಾವು ಇನ್ನೂರು ಸ್ಪೀಶೀಸ್ ಹೇಳ್ತಾ ಇದ್ನಲ್ಲ, ಅದಕ್ಕೆ ತೊಂದರೆ ಆಗಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇದ್ರ ಸಂಖ್ಯೆ ಜಾಸ್ತಿ ಆಗ್ತಿದ್ದಂಗೆ ಇವುಗಳ ಒತ್ತಡ ಅದ್ರ ಮೇಲೆ ಬೀಳುತ್ತೆ.
ಹೌದೌದು, ಅವು ಅವನತಿ ಹೋಗ್ಬಿಡ್ತವೆ ಅಂತ
ಪಕ್ಕಕ್ಕೆ ತಳ್ತಾ ಹೋಗ್ತಾ ಇರ್ತವೆ. ಸೊ ಇದು ಕೇವಲ ಡಾಮಿನೇಷನ್
ಜೀವವೈವಿಧ್ಯತೆ ಎಲ್ಲವೂ ಸಮಾನವಾಗಿ ಸೈಕಲ್ ಅನ್ನೋದು
ಒಂದು ಸೈಕಲ್, ಒಂದು ಕೊಂಡಿ ವ್ಯತ್ಯಾಸ ಬಂದ್ರೂ ಅಲ್ಲಿ ನಮ್ಗೆ ಅವಘಡ ಆಗೋದು ತಪ್ಸಕ್ ಸಾಧ್ಯ ಇಲ್ಲ. ಸೊ ಈ ಸೈಕಲ್ ನ ಮುರಿತಾ ಇರೋದು ನಾವು ಅಗೇನ್ ಅಯ್ಯೋ ಪಾಪ ಅದಕ್ಕಿಲ್ಲ, ನಾವ್ ಯಾರು ಅದಕ್ಕೆ ಪಾಪ ಅನ್ನಕ್ಕೆ, ಅದ್ರ ಜೀವನ ಅದ್ ಮಾಡ್ಕೊಳ್ಳುತ್ತೆ. ಯಾವತ್ತೂ ಅದು ಬಂದ್ ಕೇಳಿಲ್ಲ ನಿಮ್ಗೆ ಅನ್ನ ಹಾಕು ಕಾಳು ಹಾಕು ಅಂತ ನಮ್ಗೆ ಪಾರಳಗಳು.
ಆಹಾರ ಸರಪಳಿ ಅದು
ಆದ್ರೆ ಸರಪಳಿ ಅದು ಮಾಡ್ಕೊಂಡು ಹೋಗುತ್ತೆ, ಸ್ಟ್ರಾಂಗ್ ಯಾವ್ದು ಉಳ್ಕೊಳ್ಳುತ್ತೆ, ಪಾಪ್ಯುಲೇಷನ್ ಹಂಗೆ ಕಂಟ್ರೋಲ್ ಆಗ್ತಾ ಬಂದಿರೋದು. ಸೊ ಅದೇ ತರ ಈ ನಾಯಿಗಳ ಸಂತತಿನೂ ಅಲ್ಲಿ ಈಗ ಸುಮಾರು ನೂರು ನಾಯಿ ಹತ್ತತ್ರ ಆಗ್ಬಿಟ್ಟಿದೆ ಕುಕ್ಕರಳ್ಳಿ ಕೆರೆಯಲ್ಲಿ. ಮುಂಚೆ ನಾವು ಒಂದು ಹತ್ತು ವರ್ಷದ ಹಿಂದೆ ನೋಡಿದಾಗ ಒಂದೆರಡು ಎಲ್ಲೋ ಬರ್ತಾ ಇದ್ವು, ಓದ್ತಾ ಇದ್ವು. ಇವತ್ತಲ್ಲಿ ಆಹಾರ ತಂದು ಹಾಕಿ ಹಾಕಿ ಯಾವ ತರ ಆಗಿದಾವೆ ಅಂದ್ರೆ ಅಲ್ಲಿ ಬರೋ ಹಕ್ಕಿಗಳ ಮೇಲೆ ಅವು ಆಕ್ರಮಣ ಮಾಡ್ತಾ ಇದಾವೆ.
ಆಕ್ರಮಣ ಆಮೇಲೆ ಭಯ ಪಡ್ತವೆ ಹಕ್ಕಿಗಳು. ಆಗ
ಸೊ ಇದರಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ನಾ ಏನ್ ಹೇಳಕ್ಕೆ, ಯುರೇಷಿಯನ್ ತಿಕ್ನಿ ಅಂತ ಒಂದು ಹಕ್ಕಿ ಇದೆ, ಸಾಮಾನ್ಯವಾಗಿ ನಮ್ಗೆ ಅಲ್ಲಿ ಕಾಣ ಸಿಗ್ತಾ ಇತ್ತು. ಇದು ನೆಲದಲ್ಲಿರುವಂತ ಹಕ್ಕಿ, ಗೂಡು ಕಟ್ಟೋದಾಗ್ಲಿ ಅದು ಜೀವನ ಮಾಡೋದಾಗ್ಲಿ ನೆಲದಲ್ಲೇ ಓಡಾಡ್ಕೊಂಡು ಅಲ್ಲಿ ಇಲ್ಲಿ ಮಾಡ್ಕೊಂಡು ಬೇಕಿರೋ ಕಡೆಗೆ ಹಾರ್ಕೊಂಡು ಹೋಗುತ್ತೆ ಅಷ್ಟೇನೆ. ಸೊ ಈ ನೆಲ ಪಕ್ಷಿ ಇದೆಯಲ್ಲ, ಇವತ್ತು ಅಲ್ಲಿ ಕಾಣಸಿಗ್ತಾ ಇಲ್ಲ. ಕಾರಣ ಏನು?
ಈ ನಾಯಿಗಳ
ನಾಯಿಗಳೇ ಹಾವಳಿಯಿಂದ. ಸೊ ಜನರಿಗೆ ಇದು ಅರ್ಥನೇ ಆಗಲ್ಲ. ಪ್ರತಿಯೊಂದು ಒಂದು ಎಕೋಸಿಸ್ಟಮ್ ಅಲ್ಲಿ ಎಲ್ಲಾ ಪ್ರಾಣಿ ಪಕ್ಷಿಗಳದ್ದು ಅದರದೇ ಆದ ಒಂದು ಕಾರ್ಯ ಕೆಲಸಗಳಿರ್ತವೆ. ಸೊ ಅದು ಅಚ್ಚುಕಟ್ಟಾಗಿ ಅವು ಮಾಡ್ಕೊಂಡು ಹೋದಾಗ ಒಂದು ಸ್ಟೇಬಲ್ ಎನ್ವೈರ್ಮೆಂಟ್ ಇರತ್ತೆ ನಮಗೆ. ಸೊ ಯಾವಾಗ ಈ ಮನಸ್ಸನ್ನ ಹಸ್ತಕ್ಷೇಪವಾಗಿ ಒಂದು ಪ್ರಾಣಿಗೆ ಜಾಸ್ತಿ ಒತ್ತು ಕೊಟ್ಟು ನಾವು ಅದನ್ನ ಮೇಲೆತ್ತುತ್ತೀವಿ, ಬೇರೆ ಇದೆಲ್ಲ
ವಲ್ನರಬಲ್ ಆಗ್ಬಿಡ್ತವೆ, ಅವೆಲ್ಲ ಕಷ್ಟ.
ಸೊ ಇದು ಒಂದು ಸೂಕ್ಷ್ಮವಾದ ಒಂದು ವಿಷಯ. ಪ್ರಾಣಿ ಪ್ರಿಯರು ಇರ್ಬೋದು, ನಾನು ಪ್ರಾಣಿ ಪ್ರಿಯ, ಬಟ್ ನಾಯಿಗೆ ಅನ್ನ ಹಾಕ್ಬೇಡಿ ಅಂತ ಹೇಳೋದು ಒಂದು ರೀಸನ್ ಇರುತ್ತೆ ಅದರಲ್ಲಿ. ಪಾರವಾಳಕ್ಕೆ ಕಾಳು ಹಾಕ್ಬೇಡಿ ಅನ್ನೋದಕ್ಕೂ ಒಂದು ರೀಸನ್ ಇರುತ್ತೆ. ಸೊ ಯಾರೇ ಆದ್ರೂ ಕಾಳು ಹಾಕ್ಬಿಟ್ಟು ಅನ್ನ ಹಾಕ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಅನ್ಯಾಚುರಲ್ ಅಲ್ಲ.
ಹೌದು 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 ಸರಿ, ಖಂಡಿತ ಸರ್, ಖಂಡಿತ ಉತ್ತಮವಾದ ಸಂದೇಶವನ್ನು ತಾವು ನೀಡಿದಿರಿ ಸರ್. ಈ ಒಂದು ಜೀವ ವೈವಿಧ್ಯತೆಯನ್ನು ಕಾಪಾಡುವಲ್ಲಿ, ಅದನ್ನು ಉಳಿಸ್ಕೊಳ್ಳುವಲ್ಲಿ ನಮ್ಮ ಪಾತ್ರ ಹೇಗಿರಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ಬಹಳ ಸೂಕ್ಷ್ಮವಾಗಿ ಹೇಳಿದಿರಿ ಸರ್. ಖಂಡಿತವಾಗ್ಲೂ ನಮ್ಮ ಕೇಳುಗರು ಇದನ್ನು ಅರ್ಥ ಮಾಡ್ಕೊಂಡಿರ್ತಾರೆ ಅಂತ ನಾನು ಭಾವಿಸ್ಕೊಳ್ತೀನಿ ಸರ್. ಮುಂದಿನ ದಿನಗಳಲ್ಲಿ ಈ ಒಂದು ಸ್ವಾಭಾವಿಕ ಮತ್ತು ಅಸ್ವಾಭಾವಿಕ ಏನಿದೆ ಇವೆರಡನ್ನು ಅರ್ಥ ಮಾಡಿಕೊಂಡು ಈ ಒಂದು ಜೀವ ವೈವಿಧ್ಯತೆಯನ್ನು ಕಾಪಾಡುವಲ್ಲಿ ಅಥವಾ ನಮ್ಮ ಕುಕ್ಕರಹಳ್ಳಿ ಕೆರೆಯ ಪರಿಸರವನ್ನು ಕಾಪಾಡುವಲ್ಲಿ ಎಲ್ಲರ ಭಾಗವಹಿಸಿಕೆ ಇರಲಿ ಅಂತ ಆಶಿಸ್ತೀನಿ ಸರ್. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ, ತಮ್ಮ ಎಲ್ಲ ಅನುಭವಗಳ ಹಂಚಿಕೆಗಾಗಿ ನಮ್ಮ ಕೇಳುಗರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ವಂದನೆಗಳು ಸರ್.
ಶ್ರೋತೃಗಳೇ, ಇಷ್ಟೊತ್ತು ತಾವು ಕೇಳ್ತಾ ಇದ್ರಿ ಕುಕ್ಕರಹಳ್ಳಿ ಕೆರೆಯ ವಿಶೇಷ ಸರಣಿ ಕಾರ್ಯಕ್ರಮದಲ್ಲಿ ಈ ದಿನ ನಾವು ಮಾತನಾಡ್ತಾ ಇದ್ವಿ ಜೀವ ವೈವಿಧ್ಯತೆ ಕುರಿತು. ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಸಪ್ತಗಿರೀಶ್ ಅವರು ಬಹಳ ಅದ್ಭುತವಾದ ವಿಚಾರಗಳನ್ನು ಹಂಚಿಕೊಂಡ್ರು. ಒಂದು ಸಂತೋಷವಾದ ವಿಚಾರ, ಇನ್ನೂ ನಮ್ಮ ಜೀವ ವೈವಿಧ್ಯತೆ ಉಳಿಸ್ಕೊಂಡಿದ್ದೀವಿ ಇದೆ ಅನ್ನೋದು ಒಂದು ಸಂತೋಷವಾದ ವಿಚಾರ. ಆದರೆ ಅದನ್ನು ಮತ್ತಷ್ಟು ಹೆಚ್ಚಿಸಬೇಕು ಅಂತಂದರೆ, ಅದನ್ನು ಸಂರಕ್ಷಿಸ್ಕೊಳ್ಬೇಕು ಅಂತಂದರೆ ನಮ್ಮ ಭಾಗವಹಿಸಿಕೆ ಬಹಳ ಮುಖ್ಯ ಆಗುತ್ತೆ. ಆ ಭಾಗವಹಿಸಿಕೆಯ ಮೂಲಕ ನಾನು ಮುಂದಿನ ತಲೆಮಾರಿಗೆ ಈ ಜೀವ ವೈವಿಧ್ಯತೆಯನ್ನು ಕೊಂಡೊಯ್ಯಬೇಕು ಅನ್ನೋದು ನಮ್ಮ ಆಶಯ ಆಗಿದೆ. ಖಂಡಿತ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಇವತ್ತಿಗೆ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕಾರ್ಯಕ್ರಮದಲ್ಲಿ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಕುಕ್ಕರಹಳ್ಳಿ ಕೆರೆ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Centre for Health Information Mysuru. ತಜ್ಞ ವೈದ್ಯರ ಪ್ರತ್ಯೇಕ ಸಲಹೆಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ಏಳು ಎರಡು ಮೂರು ನಾಲ್ಕು ನಾಲ್ಕು ಸೊನ್ನೆ.